ಹೆಚ್ಚುತ್ತಿರುವಂಥ ಕಾಯಿಲೆಗಳು ಯಾವ್ಯಾವು? ಮಲೇರಿಯಾ ಐತಾ ಈಗ ಎಲ್ಲಾದರೂ? ಡೆಂಗ್ಯೂ ಐತಾ? ಚಿಕನ್ ಗುನ್ಯಾ ಐತಾ? ಕುಷ್ಠರೋಗ ಎಲ್ಲಾದ್ರೂ ಐತಾ? ಈಗ ಎಲ್ಲರ ಮನೆಗೆ ಏನಿದೆ? ಬಿ ಪಿ, ಶುಗರು, ಮೊಣಕಾಲು ನೋವು ಮತ್ತು ವಿಶೇಷವಾಗಿ ಏನಂದರೆ ಕ್ಯಾನ್ಸರ್ ಪ್ರಕರಣಗಳು.
ಉಚಿತ ಬಿಪಿ, ಶುಗರ್ ಮತ್ತು ಎತ್ತರ ತೂಕ ಪರೀಕ್ಷೆಗೆ ಸಮುದಾಯ ಆರೋಗ್ಯಾಧಿಕಾರಿ ಪ್ರಶಾಂತ್ ಚಾಲನೆ. ದೇವದುರ್ಗ ತಾಲೂಕಿನ ಜಾಗಟಗಲ್ ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ People to People Health Foundation ಅನುಷ್ಠಾನಗೊಳಿಸಿರುವ ಜಿ ಹೆಲ್ತ್ ಕೇರ್ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯಲ್ಲಿ ಎದುರಿಸುವ ಕಾಯಿಲೆ ಬಿಪಿ, ಶುಗರ್. ಇದು ಸಾಮಾನ್ಯವಾದ ಕಾಯಿಲೆಯಾಗಿದ್ದು, ಸರ್ಕಾರ ಮತ್ತು ಪಿಪಿಎಚ್ಎಫ್ ಸಂಸ್ಥೆಯವರು ಉಚಿತವಾಗಿ ತಪಾಸಣೆ ಮಾಡುತ್ತಿದೆ. ಹಾಗೆಯೇ ಸೂಕ್ತ ತಜ್ಞರಿಂದ ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ಹಾಗೂ ಬಾಯಿ ಕ್ಯಾನ್ಸರ್ ಕುರಿತು ತಪಾಸಣೆ ಸಲಹೆ ಮಾಡಲಾಗುತ್ತದೆ. ಇದರ ಸದುಪಯೋಗ ಪಡೆದುಕೊಳ್ಳಲು ಹೇಳಿದರು.
ಮುಂಚೆ ಕ್ಯಾನ್ಸರ್ ಪ್ರಕರಣಗಳು ನಮಗೆ ಎಲ್ಲೋ ಊರಲ್ಲಿ ಒಂದು ಅಥವಾ ತುಂಬ ದೊಡ್ಡ ದೊಡ್ಡ ಊರಲ್ಲಿ ಮಾತ್ರ ನಾವು ಕೇಳ್ಪಡ್ತಿದ್ವಿ. ಆದರೆ ಈಗಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಾವು ಕ್ಯಾನ್ಸರ್ ಪ್ರಕರಣಗಳನ್ನ ನೋಡ್ತಾ ಇದ್ದೀವಿ. ಆ ಒಂದು ಉದ್ದೇಶದಿಂದ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಪೀಪಲ್ಸ್ ಟು ಪೀಪಲ್ ಒಂದು ಎನ್ ಜಿ ಒ ಅವರ ಸಹಯೋಗದೊಂದಿಗೆ ನಾವು ನಿರಂತರವಾಗಿ ಗೃಹ ಆರೋಗ್ಯ ಅಂತೇಳಿ ನಾವು ನಿಮ್ಮ ಊರಲ್ಲಿ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದನ್ನು ಮುಂದುವರಿಸಿಕೊಂಡು ನಮ್ಮ ಪೀಪಲ್ಸ್ ಟು ಪೀಪಲ್ ಫೌಂಡೇಶನ್ ಅವರ ವತಿಯಿಂದ ನಿಮ್ಮ ಊರಲ್ಲಿ ವಿಶೇಷ ಆದಂಥ ತಜ್ಞರನ್ನ ಕರೆಸ್ಕೊಂಡು ನಾವು, ಹೌದಾ, ಮೊದಲನೇದಾಗಿ ನೀವು ನಮಗೆ ಬಿ ಪಿ ಯಾಕೆ ಬರುತ್ತೆ, ಶುಗರ್ ಯಾಕೆ ಬರುತ್ತೆ, ಕ್ಯಾನ್ಸರ್ ಯಾಕೆ ಬರುತ್ತೆ, ಈ ವಿಷಯಗಳ ಬಗ್ಗೆ ನಾವು ತಿಳ್ಕೊಬೇಕು. ಇವೆಲ್ಲ ಆರೋಗ್ಯ ಸಮಸ್ಯೆಗಳು ಹೇಗಂದ್ರೆ ಒಮ್ಮೆ ಬಂದ್ರೆ ನಮ್ಮನ್ನ ಬಿಟ್ಟು ಹೋಗಲ್ಲ. ಮಲೇರಿಯಾ ಆಗಿರ್ಬೋದು, ಚಿಕನ್ ಗುನ್ಯಾ ಆಗಿರ್ಬೋದು, ಮತ್ತೆ ಬೇರೆ ಯಾವ್ದಾದ್ರು ಸಾಂಕ್ರಾಮಿಕ ರೋಗಗಳು ಬಂದ್ರೆ ಬಂದು ಹೋಗ್ಬಿಡುತ್ತೆ. ಆದ್ರೆ ಬಿ ಪಿ, ಶುಗರ್, ಕ್ಯಾನ್ಸರ್ ಅಂತ ರೋಗಗಳು ನಮ್ಮಲ್ಲಿ ಬಂದ್ರೆ ಶಾಶ್ವತವಾಗಿ ಬಹಳ ದಿನ ಒಳಗೆ ಬಹಳ ದಿನಗಳವರೆಗೆ ನಮ್ಮ ಹತ್ರನೇ ಉಳ್ಕೊಳ್ಳುತ್ತೆ. ನಿಮಗೆ ಉದಾಹರಣೆಗೆ ಎಲ್ಲಾದ್ರೂ ನೀವು ಹೊರಗಡೆ ಹೋದ್ರೆ ಒಬ್ಬ ಸ್ಪೆಷಲಿಸ್ಟ್ ಅಥವಾ ವೈದ್ಯಕೀಯ ಅಧಿಕಾರಿಗಳನ್ನ ನೀವು ಭೇಟಿ ಆಗ್ಬೇಕು ಅಂತಂದ್ರೆ ನಿಮಗೆ ಸಾಕಷ್ಟು ದುಡ್ಡು ಖರ್ಚಾಗುತ್ತೆ. ಹೋಗೋ ಬರುವಂತ ಒಂದು ಟೈಮ್ ಬೇರೆ, ಅಲ್ಲಿ ವೈದ್ಯರಲ್ಲಿ ಆಗುವಂತ ಸಮಯ ಬೇರೆ, ಮತ್ತು ನೀವು ಕೈಯಿಂದ ಪಾಕೆಟ್ ಮನಿನ ನಿಮ್ದು ಖರ್ಚು ಆಗ್ಬಾರ್ದು ಅಥವಾ ನಿಮ್ಮ ದುಡ್ಡು ಖರ್ಚು ಆಗ್ಬಾರ್ದು ಅಂತಾನೆ ಈ ಒಂದು ಫೌಂಡೇಶನ್ ಮತ್ತು ಸರ್ಕಾರದ ವತಿಯಿಂದ ಕಂಡು ಬಂದಲ್ಲಿ ಉಚಿತವಾಗಿ ಅವರಿಗೆ ನಾವು ಟ್ರೀಟ್ಮೆಂಟ್ನ, ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆಯನ್ನ ನಾವು ದಯಪಾಲಿಸುವಂಥದ್ದು ಇದು ನಮ್ಮ ಒಂದು ಕಾರ್ಯಕ್ರಮದ ಮತ್ತು ನಮ್ಮ ಒಂದು ಆರೋಗ್ಯ ಇಲಾಖೆ ಒಂದು ಪ್ರಮುಖ ಉದ್ದೇಶ ಆಗಿರ್ತದೆ. ಹೌದಾ? ಆ ಒಂದು ಹಿತದೃಷ್ಟಿಯಿಂದ ನಿಮ್ಮ ಊರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ.
ಆದ್ರಿಂದ ಇನ್ನೂ ಹೆಚ್ಚಿನ ಜನಗಳಲ್ಲಿ ನೀವು ಬಂದವರು ತೋರಿಸ್ಕೊಂಡು ಅದೇ ರೀತಿಯಾಗಿ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅಥವಾ ಊರಿನ ಜನರಿಗೆ ತಿಳಿಸಿ ಸಾಯಂಕಾಲ ಅಥವಾ ಮಧ್ಯಾಹ್ನದವರೆಗೆ.
ನಂತರ ದಂತ ವೈದ್ಯರು ನವನೀತ್ ಗಬ್ಬೂರು ಮಾತನಾಡಿ, ಹಲ್ಲುಗಳ ಪರೀಕ್ಷೆ ಮತ್ತು ಬಾಯಿ ಕ್ಯಾನ್ಸರ್ ಕುರಿತು ಸಲಹೆ ನೀಡಿ ಅಗತ್ಯ ಕ್ರಮಗಳ ಬಗ್ಗೆ ತಿಳಿಸಿದರು. ಪಿಪಿಎಚ್ಎಫ್ನ ಸಿಬ್ಬಂದಿ ನಾಗರತ್ನ ಪ್ರಾಸ್ತಾವಿಕವಾಗಿ ಮಾತನಾಡಿ, ಉಚಿತ ಅಭಾ ಕಾರ್ಡ್ ನೋಂದಣಿ, ಮೆಹಂದಿ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ದಯವಿಟ್ಟು ಆರೋಗ್ಯ ತಪಾಸಣೆ ಮಾಡಿಕೊಂಡು ಈ ಶಿಬಿರ ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು. ಈ ತಪಾಸಣೆ ಶಿಬಿರದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಮಹದೇವ, ಸ್ತ್ರೀ ತಜ್ಞರು ಡಾಕ್ಟರ್ ಸೈಯದ್ ನಯನತ್, ದಂತ ವೈದ್ಯರು ಡಾಕ್ಟರ್ ನವನೀತ್ ಗಬ್ಬೂರು, ಕಣ್ಣು ತಜ್ಞರು ವೀರೇಶ್, ಸಿಎಚ್ಒ ಪ್ರಶಾಂತ್ ನಾಗಡದಿನ್ನಿ, ಎಚ್ಐಒ ಸುನಂದ, ಸಿಎಚ್ಒ ಶ್ರುತಿ, ಪಿಪಿಎಚ್ಎಫ್ ಸಿಬ್ಬಂದಿ ಸಲ್ಮಾ, ಪ್ರಭಾಕರ್, ನರಸಮ್ಮ, ನಾಗರತ್ನ ಹಾಗೂ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ನೂರಾರು ಜನ ಇದ್ದರು.